ನಮಸ್ತೆ, ನಾನು ಗ್ಲೆನೀಗಲ್ಸ್ ಬಿಜಿಎಸ್ ಹಾಸ್ಪಿಟಲ್ ಇಂದ ಡಾಕ್ಟರ್ ಸುಮನ. ಇವತ್ತು ನಾವು ಬ್ರೆಸ್ಟ್ ಕ್ಯಾನ್ಸರ್ ಹಾಗೂ ಲೈಫ್ ಸ್ಟೈಲ್ ಬಗ್ಗೆ ಇರೋ ಲಿಂಕ್ ನ ಮಾತಾಡೋಣ. ಎಷ್ಟೋ ಜನ ಕೇಳ್ತಾರೆ, ಹೆಲ್ದಿ ಲೈಫ್ ಸ್ಟೈಲ್ ಇದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಬರಲ್ಲ ಅಥವಾ ಬರ್ಲೇಬಾರ್ದು, ಈ ತರ ಒಂದು ನಂಬಿಕೆ ಇದೆ. See, healthy lifestyle overall is a very protective factor. ಆದ್ರೆ ಬರೀ ಎಕ್ಸರ್ಸೈಸ್ ಮಾಡೋದ್ರಿಂದ ಅಥವಾ ಡಯಟ್ ಬಗ್ಗೆ ಗಮನ ಕೊಡೋದ್ರಿಂದ ನಮ್ಗೆ ಬ್ರೆಸ್ಟ್ ಕ್ಯಾನ್ಸರ್ ಬರಬಾರ್ದು ಅಥವಾ ಬೇರೆ ಕಾಯಿಲೆ ಬರಬಾರ್ದು ಅನ್ನೋ ಒಂದು ನಂಬಿಕೆ ತಪ್ಪು. ಯಾಕಂದ್ರೆ we have to consider the other risk factors also. ಅದಲ್ಲದೆ ಲೈಫ್ ಸ್ಟೈಲ್ ಅಲ್ಲೂ ಬರೀ ವೇಟ್, ಎಕ್ಸರ್ಸೈಸ್ ಅಥವಾ ಡಯಟ್ ಅಲ್ಲದೆ there's a lot of stress component in today's lifestyle, which can actually add on as an additional risk factor. Stress ಅನ್ನೋ ಅಂಶ ನಮ್ಗೆ ದೈಹಿಕ ಮತ್ತು ಮಾನಸಿಕ, ಬಾಡಿ ಅಂಡ್ ಮೈಂಡ್ ಗೆ ಎಫೆಕ್ಟ್ ಮಾಡುತ್ತೆ. ಹಾಗಾಗಿ ನಮ್ದು D N A repairing capacities ಏನಿರುತ್ತೋ ಅದೆಲ್ಲ ಎಫೆಕ್ಟ್ ಆಗುತ್ತೆ. So stress overall is an additional risk factor which we do not take into account in lifestyle. ಅದಲ್ಲದೆ ಮ್ಯೂಟೇಷನ್ಸ್ ಇಂದನೂ ನಮ್ಗೆ ಕ್ಯಾನ್ಸರ್ ರಿಸ್ಕ್ ಗಳು ಹೆಚ್ಚಾಗತ್ತೆ. So all this are also additional risk factors apart from lifestyle factors. So ಹಾಗಾಗಿ ನಾವು ಒಂದೇ ಫ್ಯಾಕ್ಟರ್ ನ ಗಮನದಲ್ಲಿ ಇಟ್ಕೊಂಡು ಇದರಿಂದ ಕ್ಯಾನ್ಸರ್ ಬರಬಾರ್ದು ಅಂತ ಹೇಳೋದು ತಪ್ಪು. ಎಷ್ಟೋ ಟ್ರಯಲ್ಸ್ ಆಗ್ತಿರೋದ್ರಲ್ಲಿ lifestyle, role of lifestyle factors in prevention of breast cancer ಮೇಲೆ ಗಮನ ಕೊಡ್ತಿದ್ದಾರೆ. ಕೆಲವೊಂದು ಟ್ರಯಲ್ಗಳಲ್ಲಿ it is seen as a protective factor, ಕೆಲವೊಂದು ಟ್ರಯಲ್ಗಳಲ್ಲಿ ತೀರಾ ಡಿಫರೆನ್ಸ್ ಬಂದಿಲ್ಲ. However, the result is that overall healthy lifestyle, at least if not in prevention, recovery and response to treatment ಅಲ್ಲಿ ತುಂಬಾ ಸಹಾಯ ಮಾಡುತ್ತೆ.
Medicine Made Simple. Powered by Gleneagles Hospitals, where good people make you feel better.